ಹಾಯ್ ಆಲ್, ಹೋಟೆಲ್ನಲ್ಲಿ ಕೊಡ್ತಾರೆ ನೋಡಿ ಇಡ್ಲಿ ಸಾಫ್ಟ್ ಆಗಿರುವಂಥದ್ದು. ಅದನ್ನೇ ನಾವು ಮನೆಯಲ್ಲಿ ಕೆಲವು ಟ್ರಿಕ್ಸ್ನ ಯೂಸ್ ಮಾಡಿಕೊಂಡು ಅದೇ ಥರ ಮಾಡ್ಕೊಬೋದು. ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ಒಂದು ಪಾತ್ರೆಗೆ ಎರಡು ಲೋಟದಷ್ಟು ರೇಷನ್ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಆಮೇಲೆ ಅದನ್ನು ನಾಲ್ಕರಿಂದ ಐದು ಸತಿ ಕ್ಲೀನಾಗಿ ತೊಳ್ಕೊಬೇಕು. ಈ ರೀತಿ ತೊಳೆಯೋದ್ರಿಂದ ಇಡ್ಲಿ ಒಂದು ಸೂಪರ್ ವೈಟ್ ಕಲರಲ್ಲಿ ಬರುತ್ತೆ ಅಂತ ಅಷ್ಟೇ. ಎಲ್ಲ ತೊಳೆದ್ಮೇಲೆ ಅದು ಮುಳುಗುವಷ್ಟು ನೀರನ್ನು ಹಾಕ್ಬಿಟ್ಟು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಇನ್ನೊಂದು ಪಾತ್ರೆಗೆ ಉದ್ದಿನ ಕಾಳನ್ನು ಹಾಕ್ಕೊತಾ ಇದ್ದೀನಿ. ನಾನು ಯಾವ ಲೋಟದಲ್ಲಿ ಅಕ್ಕಿ ತೊಗೊಂಡಿದ್ನೋ ಅದೇ ಲೋಟದಲ್ಲಿ ಅರ್ಧ ಲೋಟ ಆಗುವಷ್ಟು ಉದ್ದಿನ ಕಾಳನ್ನ ಹಾಕ್ಕೊಂಡು ಅದನ್ನು ಅಷ್ಟೇ ಮೂರರಿಂದ ನಾಲ್ಕು ಸತಿ ಕ್ಲೀನಾಗಿ ತೊಳೆದ್ಬಿಟ್ಟು ನಾವು ಹಿಟ್ಟು ರುಬ್ಬೋದಕ್ಕೆ ಯಾವ ನೀರು ಯೂಸ್ ಮಾಡ್ತೀವೋ ಅದನ್ನೇ ಹಾಕ್ಕೊಂಡು ಪಕ್ಕಕ್ಕೆ ಇಟ್ಕೊಬೇಕು. ನೆಕ್ಸ್ಟು ಈಗ ಮೊದಲಿಗೆ ನಾನು ಒಂದು ಐದು ಅವರ್ ಆದಮೇಲೆ ಫಸ್ಟು ಉದ್ದಿನ ಕಾಳನ್ನ ರುಬ್ಕೊತಾ ಇದ್ದೀನಿ. ಯಾವಾಗಲೂ ಅಷ್ಟೇ ಉದ್ದಿನ ಕಾಳನ್ನೇ ಫಸ್ಟ್ ರುಬ್ಬಬೇಕು, ಯಾಕೆಂದರೆ ರುಬ್ತಾ ರುಬ್ತಾ ಮಿಕ್ಸಿ ಜಾರ್ ಬಿಸಿ ಬರೋ ಚಾನ್ಸಸ್ ಇರುತ್ತೆ ಅಲ್ವಾ, ಹಾಗಾಗಿ ಹಿಟ್ಟು ಬಿಸಿ ಆಗುತ್ತೆ ಅಂತ ಅಷ್ಟೇ. ಈಗ ಉದ್ದಿನ ಕಾಳನ್ನ ನೆನೆಸಿಟ್ಕೊಂಡಿರೋದನ್ನ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಉದ್ದಿನ ಕಾಳು ರುಬ್ಬಬೇಕಾದ್ರೆ ಯಾವಾಗಲೂ ಅಷ್ಟೇ ಅದು ನೆನೆಸಿರುವಂತಹ ನೀರನ್ನೇ ಉಪಯೋಗಿಸ್ಕೊಳ್ಳಿ, ಅದರಲ್ಲಿ ಎಲ್ಲ ತರಹದ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ಹಾಗಾಗಿ ನೈಸಿಗೆ ಸೂಪರ್ ಸಾಫ್ಟಾಗಿ ಇದನ್ನ ರುಬ್ಕೊಬೇಕಾಗುತ್ತೆ. ಈಗ ನೋಡಿ ಇಷ್ಟು ರುಬ್ಕೊಂಡು ನೆಕ್ಸ್ಟ್ ನಾನು ಅದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಅದೇ ಮಿಕ್ಸಿ ಜಾರಿಗೆ ನೆನೆಸಿರುವಂತಹ ಅಕ್ಕಿನೂ ಹಾಕ್ಕೊಂಡು ಬ್ಯಾಚ್ ವೈಸು ಅಕ್ಕಿ ಮಾತ್ರ ತರಿ ತರಿಯಾಗಿ ರುಬ್ಕೊಬೇಕು. ಅಂದರೆ ನಾವು ಕೈಲಿ ಮುಟ್ಟಿದ್ರೆ ರವೆ ರವೆ ಥರ ಸಿಗಬೇಕು, ಆ ರೀತಿಯಾಗಿ ರುಬ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ನಮ್ಮ ಕೈನಿಂದನೇ ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೊಬೇಕು. ನಮ್ಮ ಮೈ ಶಾಖ ಅದಕ್ಕೆ ತಾಗೋದ್ರಿಂದ ಹಿಟ್ಟು ಉದ್ಗಿ ಬರೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೀವೇನಾದರೂ ಜಾಸ್ತಿ ಕ್ವಾಂಟಿಟಿನಲ್ಲಿ ಇಡ್ಲಿ ಹಿಟ್ಟನ್ನು ಪ್ರಿಪೇರ್ ಮಾಡಿ ಫ್ರಿಡ್ಜ್ನಲ್ಲಿ ಸ್ಟೋರ್ ಮಾಡ್ಕೊತೀರಾ ಅನ್ನೋದಾದರೆ ಉಪ್ಪನ್ನು ನೀವು ಇಡ್ಲಿ ಅಥವಾ ದೋಸೆ ಮಾಡುವಂತಹ ಟೈಮಲ್ಲಿ ಮಿಕ್ಸ್ ಮಾಡ್ಕೊಂಡ್ರೆ ಬೆಟರು, ಯಾಕಂದರೆ ಹುಳಿ ಜಾಸ್ತಿ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈಗ ನೋಡಿ ಬೆಳಗ್ಗೆ ತೋರಿಸ್ತಾ ಇದ್ದೀನಿ ನಾನು ಯಾವ ರೀತಿ ಹಿಟ್ಟು ಉದ್ಗಿ ಬಂದಿದೆ ಅಂತ ಅಂದ್ಬಿಟ್ಟು. ನಾನು ಹಿಟ್ಟನ್ನು ರುಬ್ಬಿದ್ದು ರಾತ್ರಿ ಒಂಬತ್ತು ಗಂಟೆ, ಇದು ಬೆಳಗಿನ ಜಾವ ಒಂದು ಆರು ಗಂಟೆ ಹಂಗೆ ತೋರಿಸ್ತಾ ಇದ್ದೀನಿ. ಇಷ್ಟು ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ ಇಡ್ಲಿ ಹಿಟ್ಟು. ಈಗ ಇದನ್ನು ನಾನು ಇಡ್ಲಿ ಮಾಡೋದನ್ನು ಸಹ ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದು ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ಶೇರ್ ಮಾಡ್ತೀನಿ. ತುಂಬಾ ಸಾಫ್ಟಾಗಿ ಬಂದಿತ್ತು ಇಡ್ಲಿ, ಅದಕ್ಕೆ ಕಾಂಬಿನೇಷನ್ ಆಗಿ ಸಾಂಬಾರು ಮಾಡಿದ್ದೆ. ನಿಮಗೆ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thanks for watching.